ಆದಷ್ಟು ಜಲ್ದಿ ನಾನು ಹೆಂಗಾರ ಮಾಡಿ ಈ ಪ್ರಾಪರ್ಟಿನ ಇಷ್ಟು ನನ್ನ ಹೆಸರಿಗೆ ಮಾಡಿಕೊಂಡು ನಾನು ಮೈಕ್ ಇಬ್ಬರು ಸೇರಿ ಆಸ್ಟ್ರೇಲಿಯಾಕ್ಕೆ ಹಾರ್ಬಿಡ್ಬೇಕು. Mike is already in Australia, only I want to go. ಈಗ ಬರಲಿ ನನ್ನ ಗಂಡ ಅನ್ಸ್ಕೊಂಡು ಪ್ರಾಣಿ. ಪಿಕ್ಚರ್ ಪಿಕ್ಚರ್ ಬಿಡಿಸ್ತೇನೆ. ಆಲ್ರೆಡಿ ಒಂದು ತಿಂಗಳು ಆಗಕ್ಕೆ ಬಂತು ಬಂದು. Not one month, it's about 20 days, whatever it may be, still no improvement. ಒಂದ್ಸಲಿ ಬಂದ್ರೆ ಇದ್ರ ಬಗ್ಗೆ ಮಾತಾಡಬೇಕು. Oh, I am looking so pretty. ಓ, ನಾನು ಎಷ್ಟು ಚೆನ್ನಾಗಿ ಕಾಣಕತ್ತೀನಿ. ಓ ನೋ, ನಾನು ಎಷ್ಟು ಸುಂದರವಾಗದೀನಿ. ಈ ಬ್ಯೂಟಿಗೆ ಈ ಮನೆ ಸೂಟ್ ಆಗಲ್ಲ. ನಾನು ಇರಬೇಕಾಗಿದ್ದ ಲೆವೆಲ್ಲೇ ಬೇರೆ. ಯಾರ ನನ್ನನ್ನು ನೋಡಿದ್ರೆ ಎರಡು ಮಕ್ಕಳು ತಾಯಿ ಅಂತಾರ. ಹಾಂ, ಛೇ, ತಪ್ಪು ಮಾಡಿಬಿಟ್ಟೆ. ಮೊದಲಿಗೆ ಈ ಮೈಕ್ ಸಿಕ್ಬಿಟ್ಟಿದ್ರೆ ಎಷ್ಟು ಆರಾಮಾಗಿ ಸೆಟ್ಲ್ ಆಗಿಬಿಟ್ಟಿರ್ತಿದ್ದೆ ನಾನು. ಓ, ಮೈಕ್ ಹೆಂಗೆ ಸಿಕ್ತಿದ್ದ? ಈ ಅಪ್ಪನ ಮದುವೆ ಆಗಿದ್ದ ಕಾಲ ಆಸ್ಟ್ರೇಲಿಯಾಕ್ಕೆ ಹೋಗಿದ್ದು. ಇವನ್ನೇನಾರ ಮದುವೆ ಆಗಿದ್ದಿಲ್ಲ ಅಂತಿದ್ರೆ ನಮ್ಮ ಮನೆಗೆ ಯಾವುದೋ ಒಂದು ಹಾಳು ಕೊಂಪಿಗೆ ಮದುವೆ ಮಾಡ್ಕೊಡ್ತಿದ್ರು. ಏನೋ ಅವತ್ತು ನಮ್ಮ ಮನೆಗೆ ನಮ್ಮ ಅತ್ತೆ ಅನ್ನೋ ಪ್ರಾಣಿ ಬಂತು. ನಮ್ಮ ಅತ್ತೆ ಮಾವ ಬಂದು ನನ್ನನ್ನು ನೋಡಿ ಇಷ್ಟಪಟ್ರು. ಯಾಕಂದ್ರೆ ನಾನು ಮನೆಯೊಳಗೆ ಅಷ್ಟು ಕೆಲಸ ಮಾಡ್ತಿದ್ನಲ್ಲ, ಅದಕ್ಕೆ. ಅದಕ್ಕೆ ನಾನು ಇಂಥ ಮನೆಗೆ ಬಿದ್ದಿದ್ದು, ಆಸ್ಟ್ರೇಲಿಯಾನು ಕಂಡಿದ್ದು. ನಾನು ಏನಾರ ಮನ್ಯಾಗಿನ ಕೆಲಸ ಕಲ್ತಿದ್ದಿಲ್ಲ ಅಂದಿದ್ರೆ ಇಷ್ಟೊತ್ತಿಗೆ ನಾನು ಎಲ್ಲೋ ಇರಬೇಕಾಗಿರ್ತಿತ್ತು. ಓಕೆ ಓಕೆ, ಲೀವ್ it. ಏನಾದರೂ ಆಗಲಿ, ನಾನು ಮೈಕನ್ನ ಮೀಟ್ ಮಾಡೋಕ್ಕೆ ಇದು ಒಂದು ನೆಪ ಅಷ್ಟೇ. ಅಪ್ಪ, ಆದಷ್ಟು ಬೇಗ ನಾನು ಇಲ್ಲಿಂದ ಹೋಗ್ಬೇಕಂದ್ರೆ ಹೋಗಬೇಕು. ಪ್ರತಿಯೊಂದು ನಿಮಿಷನೂ ಪ್ರತಿಯೊಂದು ಕ್ಷಣನೂ ನನಗೆ ಇಲ್ಲಿ ಒಂಥರ ಉಸಿರುಗಡ್ದಂಗೆ ಫೀಲ್ ಆಗಕತ್ತೈತಿ. ಮೈಕ್ನ ನೆನೆಸ್ಕೊಂಡ್ರೆ ನನಗೆ ಎಷ್ಟು ಖುಷಿ ಆಗ್ತೈತಿ. ಒಂದು ಮಳೆ ಬಿಲ್ಲು, ಒಂದು ಮಳೆ ಮೋಡ, ಹೇಗೋ ಜೊತೆಯಾಗಿ ತುಂಬ ಸೊಗಸಾಗಿ ಏನನು ಮಾತಾಡಿವೆ.
Mama?
ಅಯ್ಯೋ, ಈಕಿನ. ಹಾ ಬೇಬಿ, ಹೇಳು, ಏನಾಯ್ತು?
Mama, when are you going to Australia?
ಏನಕ್ಕೆ ಈ ಸರಿ ನನಗಷ್ಟೇ ಯಾವಾಗ ಹೊಂಟಿ ಅಂತ ಕೇಳಕತ್ತಾಳ? When are we going to Australia ಅನ್ನಕ್ಕೆ? Soon baby. Why ma, what happen?
Mama, I want to be stay here only.
Really?
Yes, Mama, I want to stay here only.
Why ma, why your mood is change now? Other day you were telling that you don't want to stay here, but today what happened to you?
Mama, here Granny is so cool and so good she is. And I love my grandpa.
Oh, is it?
Yes, Mama, I want to be here only.
Okay, no worries. Then what is your next step, ma?
Mama, you also be here only.
Oh no, ma, I want to go at any condition.
No, Mama, we stay here only.
See, baby, I don't want to stay here. If you want to come with me, come, or else you stay here only.
Suma,
ಓ, ಬಂದ್ಯಾ? ಬಾ.
ಏನ್ ಸುಮಾ, ಇವತ್ತು ನೀ ಮಾತಾಡೋ ಸ್ಟೈಲ ಬೇರೆ ಆಗ್ಬಿಟ್ಟಿತ್ತಲ್ಲ, ಯಾಕ?
ಅಯ್ಯೋ, ಅದೆಲ್ಲ ಇರ್ಲಿ ಬಿಡು ಹ್ಯಾರಿ. ಈಗ ನಮ್ಮ ಪ್ಲಾನ್ ಪ್ರಕಾರ ಏನಾತು? ಏನು ಒಂದು ನೀನು ಸಕ್ಸಸ್ ಮಾಡೇ ಇಲ್ಲ. ಯಾವ್ದ್ರ ಬಗ್ಗೆನೂ ಏನು ಇನ್ಫಾರ್ಮೇಶನ್ ಕೊಡಾಕತ್ತಿಲ್ಲ ನೀನು ಈಗೀಗ.
ಸುಮಾ, ಅದು ನಾ ಏನೋ ಒಂದು ಹೇಳ್ತೀನಿ, ನೀ ಕೇಳ್ತೀಯಾ?
ಇಲ್ಲಿರೋದು ಒಂದು ಬಿಟ್ಟು ಬೇರೆ ಬೇಕಾದ ಏನು ಹೇಳಿದ್ರು ನಾ ಕೇಳ್ತೇನೆ ನೋಡು.
ಅಲ್ಲ ಸುಮಾ, ಅದು
ಏನು ಅದು ಇಲ್ಲ ಇದು ಇಲ್ಲ, ನನಗೆ ಕರೆಕ್ಟಾಗಿ ಏನೈತಿ ಅದನ್ನು ಹೇಳ್ಬಿಡು ನೀ ಸುಮ್ಮನೆ.
ಇಲ್ಲ, ಅದು ಏನಂದ್ರ ಅಂದಂಗ ಈಕೆ ಯಾಕೆ ಹಿಂಗೆ ನಿಂತಾಳಿಲ್ಲೇ?
ಅಯ್ಯೋ ಬಿಡು ಹ್ಯಾರಿ, ಅದು ಅವಳಿಗೆ ಇಲ್ಲೇ ಇರ್ತಾಳಂತ ಅವಳು, ಅಲ್ಲಿ ಆಸ್ಟ್ರೇಲಿಯಾಕ್ಕೆ ಬರಲ್ಲ ಅಂತ. ನೋಡು, ನಾವು ಅವ್ರ ಭವಿಷ್ಯದ ಸಲುವಾಗಿ ಇಷ್ಟೆಲ್ಲ ಯೋಚನೆ ಮಾಡಾಕತ್ತೀವಿ. ಹಾಂ, ಇವರಿಬ್ರದ್ದು ಜೀವನನ ಸುಂದರವಾಗಿ ರೂಪಿಸ್ಬೇಕು ಅಂತೇಳಿ ಇಷ್ಟೆಲ್ಲ ಪ್ಲಾನ್ ಮಾಡಿ ಇಲ್ಲಿ ಬಂದು ನಿಮ್ಮಪ್ಪನ ಆಸ್ತಿ ತಗೊಂಡು ಆಸ್ಟ್ರೇಲಿಯಾಕ್ಕೆ ಹೋಗಿ ಸೆಟ್ಲ್ ಆಗಬೇಕು, ಇವರಿಬ್ರು ಚಂದಾಗಿ ಓದಿಸಿ ಒಂದು ದೊಡ್ಡ ಹಂತಕ್ಕೆ ತಗೊಂಡು ಹೋಗಿ ಒಂದು ಒಳ್ಳೆ ಪೊಸಿಷನ್ ಒಳಗೆ ನೋಡ್ಬೇಕಂತ ನಾವು ಆಸೆ ಪಡಾಕತ್ತೀವಿ. ಇವ್ರಿಗೆ ನಾವು ಕಷ್ಟಪಡೋದು ಒಂದು ಸ್ವಲ್ಪನೂ ಗೊತ್ತಾಗಕತ್ತಿಲ್ಲ ಹ್ಯಾರಿ. ನೋಡು ಏನನ್ನಕತ್ತಾಳ ಗೊತ್ತಾ, ಇಲ್ಲೇ ಇರ್ತಾಳಂತಿಕ್ಕಿ, ಸ್ವಲ್ಪ ಹೇಳಕ್ಕಿಗೆ. ನೋಡ್ದೆ ಬೇಬಿ, ನೀನು ಹೇಳಿದ ಮಾತು ಕೇಳಿ ನಿಮ್ಮ ಅಪ್ಪನೂ ಬೇಜಾರಾದ್ರು.
Papa, can we stay here?
Suma, ಸ್ವಲ್ಪ ನಾ ಹೇಳೋದು ಕೇಳು.
What Harry, tell her no.
ಇಲ್ಲ, ಆಕಿ ದಿಯಾ ಹೇಳಾತಿದ್ ಕರೆಕ್ಟ್ ಐತಿ.
What Harry, what you are telling, you are confusing me.
ಇಲ್ಲ ಸುಮಾ, ನಾನು ನಿನಗೆ ಅದನ್ನೇ ಹೇಳ್ಬೇಕಂತ ಬಂದೆ. ಅಷ್ಟೊತ್ತಿಗೆ ನೀನು ಪ್ರಾಪರ್ಟಿ ವಿಷಯ ಎಲ್ಲ ಕೇಳ್ದಿ, ಹಾಗಾಗಿ ನಾನು ಸುಮ್ಮನಾದೆ. ನನ್ನ ಡಿಸಿಷನ್ನು ಅದೇ ನೋಡು, ಇಲ್ಲೇ ಇರೋಣ ಅಂತ.
ಬೇಡ ಹ್ಯಾರಿ, ಇಲ್ಲಿದ್ರೆ ನಮಗೆ ಫ್ಯೂಚರ್ ಇಲ್ಲ ನೋಡು. ಇವ್ರಿಗೆಲ್ಲ ಏನು ಎಜುಕೇಶನ್ ಕೊಡಿಸ್ತಿದ್ದೀನಿ ನೀನು? ಒಂದ್ಸಲ ನಾವು ಆಸ್ಟ್ರೇಲಿಯಾಕ್ಕೆ ಹೋಗಿ ಸೆಟ್ಲ್ ಆಗ್ಬಿಟ್ರೆ ಅಲ್ಲಿ ವಾತಾವರಣ ಆತು, ಅವ್ರದ್ದು ಎಜುಕೇಶನ್ ಆತು, ಪ್ರತಿಯೊಂದು ಚೆನ್ನಾಗಿರ್ತೈತಿ. ಆಮೇಲೆ ಅವ್ರು ಅಲ್ಲೇ ಇರೋದ್ರಿಂದ ಅವರಿಗೆಲ್ಲ ಅಲ್ಲಿ ಹೊಂದ್ಕೊಳಕ್ಕೂ ಈಸಿ ಆಗೈತಿ. ಇಲ್ಲಿ ಯಾರೂ ಇಲ್ಲ ಅವ್ರಿಗೆ. ಫ್ರೆಂಡ್ಸ್ ನೋಡು, ಈಕಿ ಬರೀ ಮನ್ಯಾಗ ಇರ್ತಾಳ, ಇನ್ನು ಅವನು ಎಲ್ಲೋ ಒಂದು ಕಾರ್ಟೂನು ಮೊಬೈಲ್ ಹಿಡ್ಕೊಂಡು ಕುಂತಿರ್ಬೇಕು.
ಇಲ್ಲ ಸುಮಾ, ಅವನೀಗ ಕಂಪ್ಲೀಟಾಗಿ ಆಸ್ಟ್ರೇಲಿಯಾದೆಲ್ಲ ಮರೆತು ಇಂಡಿಯಾದ ಹುಡುಗನ ಥರನ ಆಗ್ಬಿಟ್ಟಾನ. ಇನ್ಫ್ಯಾಕ್ಟ್ ಹೇಳ್ಬೇಕಂದ್ರ ಈ ಹಳ್ಳಿ ಒಳಗೆಲ್ಲ ಹೆಂಗಿರ್ತಾರಲ್ಲ ಹುಡುಗರು, ಅದೇ ಥರ ಬೆರ್ತು ಅವ್ರ ಜೊತೆಗೆಲ್ಲ ಆಟ ಆಡ್ತಾನೆ. ಎಷ್ಟು ಖುಷಿಯಿಂದ ಅದ ನೋಡು, ಅವ್ನ ಮುಖದಾಗ ಎಷ್ಟು ಕಳ ಐತಿ. ಒಟ್ಟ ಮನೆಗೆ ಬರಾಕತ್ತಿಲ್ಲ, ಗೊತ್ತೈತದ ನಿನಗ?
Is it? ನಾನು ನೋಟಿಸೇ ಮಾಡಿಲ್ಲಲ್ಲ, ಯಾಕೆ?
ಯಾಕಂದ್ರೆ ನಿನಗೆ ಬರೀ ಪ್ರಾಪರ್ಟಿ, ಆಸ್ತಿ, ದುಡ್ಡು, ಹಣ, ಒಡವಿ, ವಸ್ತ್ರ ಇದ ಹತ್ಬಿಟ್ಟೈತಿ. ನನ್ನ ಕಡೆ ಆಗ್ಲಿ ನನ್ನ ಮಕ್ಳ ಕಡೆ ಆಗ್ಲಿ ಯೋಚನೆ ಇಲ್ಲ.
ಏನು ಹ್ಯಾರಿ ಹಿಂಗೆ ಹೇಳಾತಿದ್ದಿ ನೀನು? ನಾನು ನಿಮ್ಮ ಸಲುವಾಗಿನ ಅಲ್ಲ ಇಷ್ಟೆಲ್ಲ ಮಾಡಾಕತ್ತಿದ್ದು.
ನೋಡು ಸುಮಾ, ನೀನು ನಿಜ ಒಪ್ಕೊಂತೇನಿ, ನಮ್ಮ ಸಲುವಾಗಿ ನೀ ಇಷ್ಟೆಲ್ಲ ಕಷ್ಟ ಪಡಾಕತ್ತಿದ್ದಿ, ಇಲ್ಲ ಅನ್ನಲ್ಲ. ಈಗ ನೀನು ಹೆಂಗೆ ನಿನ್ನ ಮಕ್ಳ ಭವಿಷ್ಯನ ಸೆಕ್ಯೂರ್ ಮಾಡಬೇಕು ಅಂತೇಳಿ ಪ್ಲಾನ್ ಮಾಡಕತ್ತಿಯಲ್ಲ, ನಾನು ಸಣ್ಣವನಿದ್ದಾಗ ನಮ್ಮ ಅಪ್ಪ ಅಮ್ಮನೂ ಹಂಗ ಮಾಡಿರ್ತಾರಲ್ಲ. ಈಗ ನಾನು ಅವ್ರನ್ನೆಲ್ಲ ಬಿಟ್ಟು ಹೋಗ್ಬಿಟ್ರೆ ಅವ್ರ ಕನಸುಗಳನ್ನೆಲ್ಲ ನುಚ್ಚು ನೂರು ಮಾಡ್ದಂಗೆ ಆಗಲ್ಲ. ಆಮೇಲೆ ನೀ ಹೇಳ್ತಾರ ಆಸ್ಟ್ರೇಲಿಯಾ ಒಳಗೇನಷ್ಟು ವೆದರ್ ಚೆನ್ನಾಗಿಲ್ಲ, ಇದಕ್ಕಿದ್ದಂಗೆ ಫುಲ್ ಕೋಲ್ಡ್ ಇರ್ತೈತಿ, ಇಲ್ಲಾಂದ್ರೆ ಹೀಟ್ ಇರ್ತೈತಿ, ಯಾವಾಗೋ ಮಳಿ ಬರ್ತೈತಿ. ಈ ಕೋಲ್ಡ್ ಇದ್ದಾಗ ಸತತ ಹೀಟರ್ ಆನ್ ಮಾಡ್ಕೊಂಡೇ ಇರಬೇಕು, ಈ ಬಿಸಿಲಿದ್ದಾಗ ಕೂಲರ್ ಹಾಕೋಬೇಕು. ಏನಂದ್ರೆ ಅದು ಒಂಥರ ವೆದರ್ ನಮ್ಗೆ ಐಡೆಂಟಿಫೈ ಮಾಡೋಕೆ ಆಗಲ್ಲ. ಕೆಲವೊಂದ್ಸರಿ ಹೇಲ್ ಸ್ಟಾರ್ಮಿಂಗು ಆಗ್ತಿರ್ತೈತಿ, ಗೊತ್ತೈತಲ್ಲ?
Yes, but I love that.
ಆದ್ರೆ ನಮ್ಮ ಇಂಡಿಯನ್ಸ್ಗೆ ಅದು ವೆದರ್ ಚಲೋ ಅಲ್ಲ. ಎಷ್ಟಂದ್ರೂ ನಮ್ಗೆ ಇಲ್ಲಿ ವೆದರ್ ನಮ್ಗೆ ಚೆನ್ನಾಗಿರೋದು.
ನೋಡು, ನಿನ್ನ ಪ್ರಕಾರನ ಬರ್ತೇನೆ. ಈಗ ಇವ್ರನ್ನ ಕರ್ಕೊಂಡು ಬಂದ್ವಿ. ಈ ದಿಯಾಗ ನೋಡು ಎಷ್ಟು ರ್ಯಾಷಸ್ ಆಗ್ತೈತಿ ಸ್ಕಿನ್ ಮೇಲೆ. ಇನ್ಫ್ಯಾಕ್ಟ್ ಆಕಿಗೆ ಇಲ್ಲಿ ಎಷ್ಟು ಶೆಕೆ ಆಗ್ತೈತೆ ಅಂತ ಅಂದ್ರೆ ಕಂಟ್ರೋಲ್ ಮಾಡ್ಕೊಳಕ್ ಆಗಕತ್ತಿಲ್ಲ, ಅಷ್ಟು ಬೆವರಕತ್ತಾಳ. ಅದ ನಮ್ಮ ಆಸ್ಟ್ರೇಲಿಯಾ ಒಳಗೆ ಹಿಂಗೆ ಆಗ್ತಿತ್ತಾ?
ಒಪ್ಕೊಂತೀನಿ, ಸ್ಕಿನ್ ರ್ಯಾಷಸ್ ಎಲ್ಲ ಆಗ್ತಾ ಐತಿ, ಯಾಕಂದ್ರೆ ಅವರಿಗೆ ಅಲ್ಲೇ ಬೆಳೆದಿರೋದ್ರಿಂದ ದೇಶದಿಂದ ದೇಶಕ್ಕೆ ವಾತಾವರಣ ಎಲ್ಲ ಬದಲಾಗ್ತೈತಿ. ಅಲ್ಲಿ ಇಲ್ಲಿ ಅಂದ ತಕ್ಷಣ ಅವ್ರಿಗೆ ಸ್ವಲ್ಪ ಹೊಂದ್ಕೊಳಕ್ ಟೈಮ್ ಬೇಕು. ಹಾಗಾಗಿ ಸ್ಕಿನ್ ಮೇಲೆ ರ್ಯಾಷಸ್ ಆಗೈತಿ. ನಾನು ನಿನ್ನೆ ಹೋಗಿದ್ದೆ ಸ್ಕಿನ್ ಸ್ಪೆಷಲಿಸ್ಟ್ ಹತ್ರ, ಅವರು ಅದನ್ನ ಅಂದ್ರು, ಇನ್ನೊಂದ್ ಸ್ವಲ್ಪ ದಿವಸಕ್ಕೆ ಕಿಲೋ ಹೊಂದ್ಕೊಂಡ್ಬಿಡ್ತಾಳ ಅವನು ಅಷ್ಟ. ಆದ್ರ ದಯವಿಟ್ಟು ಪ್ಲೀಸ್ ನಾವು ಅಲ್ಲಿ ಹೋಗೋದು ಬೇಡ ಸುಮಾ. ಇಲ್ಲೇ ಅಪ್ಪ ಅಮ್ಮ ಮತ್ತು ನಾನು ನೀನು ಮಕ್ಕಳು ಚೆನ್ನಾಗಿರ್ಬೋದು.
ಓ, ನೀನು ಇಷ್ಟೆಲ್ಲ ಪ್ಲ್ಯಾನ್ ಯಾವಾಗ ಮಾಡ್ದಿ ಹ್ಯಾರಿ? ನಾನು ನೀನು ಮಾತಾಡ್ಕೊಂಡಿದ್ದ ಬೇರೆ, ನೀನು ಯಾಕೆ ಹಿಂಗೆ ಬದಲಾದಿ?
ಇಲ್ಲ, ಅದು ಅಪ್ಪಾಜಿ ಇಷ್ಟೆಲ್ಲ ಕಷ್ಟಪಟ್ಟು ಅವ್ರ ಕಂಪನಿನ ಬೆಳೆಸ್ಯಾರ. ಈ ಕಂಪನಿ ಅನ್ನೋದೈತಲ್ಲ ಅವ್ರಿಗೆ ಉಸುರು. ನಾ ಮೋಸ ಮಾಡ್ಬಿಟ್ರ ಮಗ ಕೆಟ್ಟ ಮಗ ಅದಾನ ಅನ್ನೋದು ಪ್ರೂವ್ ಮಾಡಾಕ್ಬಿಡ್ತೈತಿ. ನನಗೆ ಪ್ರೂವ್ ಮಾಡೋದು ಬೇಕಾಗಿಲ್ಲ. ಅಪ್ಪ ಅಮ್ಮನ ನೋಡ್ಕೊಳ್ಳೋ ಅಂತ ಮಗ ಆಗಿರ್ಬೇಕು ನಾನು.
ಆದ್ರೆ ಇಷ್ಟು ದಿವಸ ಅದೆಲ್ಲ ಎಲ್ಲಿ ಹೋಗಿತ್ತು?
ಹೌದು, ಒಪ್ಕೊಂತೇನೆ. ಇಷ್ಟು ದಿವಸ ನನ್ನ ಮೈಂಡ್ ಒಳಗೆ ಕ್ರಿಯಾಲಿಟಿ ಅನ್ನೋದು ತುಂಬಿಟ್ಟಿತ್ತು. ಆದ್ರೆ ಈಗ ನನಗೆ ನಮ್ಮ ಅಪ್ಪನ ಕಷ್ಟಪಟ್ಟಿದ್ದೆಲ್ಲ ನೋಡ್ಕೊಂತ ಬಂದಲ್ಲ.
ಓ, ಇವಾಗ ನೀನು ನಿಮ್ಮ ಅಪ್ಪ ಕಷ್ಟಪಟ್ಟಿದ್ದು ನೋಡ್ದಿ, ಮುಂಚೆ ಎಲ್ಲ ಹಂಗಾರೆ ನೀನು ನೋಡೇ ಇಲ್ಲ.
ಹೌದು, ಯಾಕಂದ್ರೆ ನಮ್ಮ ಅಪ್ಪ ನನಗೆ ಯಾವತ್ತೂ ಅದ್ರದ್ದು ಫೀಲ್ ಆಗಕ್ಕೆ ಬಿಟ್ಟಿಲ್ಲ. ಯಾವಾಗ ನಾನು ಈ ಬಿಸ್ನೆಸ್ನ ನೋಡ್ಕೊಂಡು ಆಸ್ತಿನೆಲ್ಲ ನನ್ನ ಕೈಯಾಗ ತಗೋಬೇಕು ಅಂತೇಳಿ ಈ ಫೀಲ್ಡಿಗೆ ಇಳಿದೆ ನೋಡು, ಅವಾಗ ನಮ್ಮಪ್ಪ ಈ ಕಂಪ್ನಿನ ಬೆಳ್ಸಕ್ಕೆ ಎಷ್ಟು ಕಷ್ಟಪಟ್ಟಾರೋ ಅನ್ನೋದು ನನಗೆ ಅರ್ಥ ಆಯ್ತು. ಅಷ್ಟು ಸುಲಭ ಅಲ್ಲ ಸುಮಾ, ಒಂದು ಕಂಪ್ನಿನ ನಾವು ನಡ್ಸ್ಕೊಂಡು ದೊಡ್ಡ ಲೆವೆಲ್ಗೆ ಬೆಳೆಸ್ಕೊಂಡು ಹೋಗ್ತೇವೆ ಅಂತ ಅಂದ್ರೆ ಅದ್ರ ಹಿಂದೆ ಸಾಕಷ್ಟು ಪರಿಶ್ರಮ ಬೇಕು. ಅವ್ರು ಏನೇನೆಲ್ಲ ಅನುಭವಿಸ್ಯಾರಂತ ನನಗೆ ಗೊತ್ತು. ಅವರು ಯಾವತ್ತೂ ನಮ್ಮ ಮುಂದೆ ತೋರಿಸ್ಕೊಟ್ಟಿಲ್ಲ. ಆದ್ರೆ ಅವ್ರ ಮ್ಯಾನೇಜರ್ ಅಂಕಲ್ ಅದಾರಲ್ಲ, ಯಾವಾಗಲೂ ನಮ್ಮ ಅಪ್ಪಾಜಿ ಜೊತೆ ಸಾತಾಗಿದ್ರು. ಅವರ ನನಗೆ ಇದನ್ನೆಲ್ಲ ಹೇಳಿದ್ದು. ಇದನ್ನೆಲ್ಲ ನೋಡಿದ್ಮೇಲೆ ಹೌದಲ್ಲ, ಅಪ್ಪಾಜಿ ಇಷ್ಟೆಲ್ಲ ಕಷ್ಟಪಟ್ಟು ಬೆಳೆಸಿದಂಥ ಈ ಕಂಪನಿನ ನಾನು ಒಂದೇ ಒಂದು ಕ್ಷಣದೊಳಗಡೆ ದುಡ್ಡಿನ ಆಸೆಗೆ ಬಿದ್ಬಿಟ್ಟು ಯಾರ್ದೋ ಕೈ ಮಾಡಿದೆ ಅಂತ ಇಟ್ಕೋ, ಅಂದ್ರೆ ಯಾರ್ದೋ ಕೈ ಒಳಗೆ ಕೊಟ್ಬಿಟ್ಟೆ ಅಂತ ಇಟ್ಕೋ, ಅವ್ರ ಮನಸ್ಸಿಗೆ ಘಾಸಿ ಆಗ್ತೈತಿ.
ಅದು ಅವ್ರ ಕರ್ಮ ಬಿಡು ಹ್ಯಾರಿ.
ಇದು ಕರ್ಮ ಅಲ್ಲ ಸುಮಾ, ಅವರೆಲ್ಲ ಮಾಡಿದ್ದು ನಮ್ಮ ಸಲುವಾಗಿ. ಇವತ್ತಲ್ಲ ನಾಳೆ ನಮ್ಮಪ್ಪ ನನ್ನ ಹೆಸರಿಗೆ ಬರ್ದ ಬರ್ತಾರೆ ಇದನ್ನಿಷ್ಟು, ಅದೇನು ದೊಡ್ಡ ವ್ಯತ್ಯಾಸ ಇಲ್ಲ. ಈಗ ನಾನು ಮಾಡ್ಕೊಂಡು ಹೋದೆ ಅಂದ್ರೆ ಅವ್ರನ್ನ ನಾನು ಕಳ್ಕೊಬೇಕಾಗ್ತೈತಿ. ಅದ ಮುಂದೆ ಅವರ ತಿಳಿದು ಬರ್ಕೊಡ್ತಾರಲ್ಲ, ಅವಾಗ ಖುಷಿಯಿಂದ ಅವ್ರ ಜೊತೆಗೆ ಇರ್ಬೇಕಾಗ್ತೈತಿ. ಎರಡರೊಳಗಡೆ ನಾನು ಯಾವ ಚೂಸ್ ಮಾಡ್ಕೊಂತೇನೆ ಅಂದ್ರೆ ನಮ್ಮಪ್ಪನ ತಿಳಿದು ನನಗೆ ಕೊಡೋ ಮಟ್ಟ ನಾನು ಕಾಯ್ತೇನೆ. ಅಷ್ಟಲ್ಲ, ಇದನ್ನ ಇನ್ನೂ ಮುಂದುವರ್ಸ್ಕೊಂಡು ಹೋಗ್ಬೇಕು ಅನ್ನೋದು ನಾನು ಸಂಕಲ್ಪ ಮಾಡೇನಿ. ಆಮೇಲೆ ನಮ್ಮಪ್ಪಗ ಇನ್ನೊಂದು ಬೇರೆ ಬ್ರಾಂಚ್ನ ಓಪನ್ ಮಾಡಬೇಕು ಅನ್ನೋ ಆಸೆನೂ ಐತಿ. ಅದಕ್ಕೆ ನಾನು ಸಹಕಾರ ಕೊಡ್ತೀನಿ. ನನಗೆ ನಿನ್ನ ಸಹಕಾರನೂ ಬೇಕು ಸುಮಾ, ಕೊಡ್ತೀಯಲ್ಲ?
ನೋ ನೋ ವೇ, ನಾನು ಇಲ್ಲಿ ಇರಕ್ ಮಾತ್ರ ಒಪ್ಪಲ್ಲ ಅಂದ್ರೆ ಒಪ್ಪಲ್ಲ. ನೀನ್ ಬೇಕಂದ್ರೆ ಇರು ಮಕ್ಕಳನ್ನ ಕರ್ಕೊಂಡು, ನನಗೇನು ಇಶ್ಯೂಸ್ ಇಲ್ಲ. ಆದ್ರೆ ನನ್ನ ಪಾಲಿಗೆ ಏನು ಬರಬೇಕಲ್ಲ ಅದನ್ನ ಕೊಟ್ಬಿಡು ಸಾಕು. ನಾನು ತಗೊಂಡು ಆಸ್ಟ್ರೇಲಿಯಾಕ್ಕೆ ಹೋಗಿ ಸೆಟ್ಲ್ ಆಗ್ತೇನೆ.
What Suma, ನೀನು ನಮ್ಮನ್ನೆಲ್ಲ ಬಿಟ್ಟು ಆಸ್ಟ್ರೇಲಿಯಾಕ್ಕೆ ಹೋಗ್ತೀಯಾ?
Yes, I want to go to Australia, that's it.
ಅಂದ್ರೆ ನಿನಗೆ ನಮ್ಮ ಮೇಲೆ ಏನು ಪ್ರೀತಿನೇ ಇಲ್ಲ, ಮಕ್ಕಳಂದ್ರೆ ನಿನಗೆ ಇಷ್ಟನೇ ಇಲ್ಲ, ಬರೀ ಪ್ರಾಪರ್ಟಿ ಆಸ್ತಿ ಇಷ್ಟನಾ ನಿನ್ನ ಜೀವನ?
<laughs> ಹೌದು, ಈ ಆಸ್ತಿ ಪ್ರಾಪರ್ಟಿ ದುಡ್ಡು ಅನ್ನೋದಿದ್ರ ಎಲ್ಲರೂ ನಮ್ಮ ಜೊತೆಗಿರ್ತಾರೆ. ಅದೇ ಇದು ಯಾವುದೂ ಇಲ್ಲ ಅಂದ್ರೆ ಬೀದಿ ಬಿಕಾರಿ ನಾವು. ಯಾಕ ನಿನಗೆ ಗೊತ್ತಿಲ್ಲ, ನಾನು ಮುಂಚೆ ನಿನ್ನ ಮದುವೆ ಆಗೋದ್ಕಿಂತ ಮುಂಚೆ ನಮ್ಮ ಮನೆ ಒಳಗಡೆ ಏನು ಹೇಳ್ಕೊಳ್ಳೋ ಪರಿಸ್ಥಿತಿ ಇರಲಿಲ್ಲ. ನಾ ಎಲ್ಲ ಕೆಲಸ ಮಾಡ್ಕೊಂಡು ಹೋಗ್ತೀನಿ ಅಂತ ನಿಮ್ಮ ಮನ್ಯಾಗ ಬಂದು ನನ್ನನ್ನು ನೋಡಿ ಮದುವೆ ಮಾಡ್ಕೊಂಡು ಬಂದರು. ಯಾಕಂದ್ರೆ ಅವ್ರದ್ದು ಸ್ವಾರ್ಥ ಇತ್ತು. ಖರ್ಚಿಲ್ದಂಗೆ ಆಳು ಸಿಗ್ತಾಳ, ಮನೆ ಕೆಲಸ ಮಾಡ್ಕೊಂಡು ಹೋಗ್ತಾಳ, ಹೇಳ್ದಂಗೆ ಕೇಳ್ಕೊಂಡು ಬಿದ್ದಿರ್ತಾಳಂತ. ಬಟ್ ಅವ್ರು ಅನ್ಕೊಂಡಿದ್ದೆ ಬೇರೆ, ಆಗಿದ್ದೆ ಬೇರೆ.
ನೋಡು ಸುಮಾ, ಅವ್ರದ್ದು ಆ ಥರ ಇದ್ದಿದ್ರೆ ನನ್ನ ಜೊತೆಗೆ ನಿನ್ನ ಆಸ್ಟ್ರೇಲಿಯಾ ಕಳಿಸ್ತಾನೆ ಇರಲಿಲ್ಲ, ಇಲ್ಲೇ ಇಟ್ಕೊಂತಿದ್ರು.
Yes, I agree. ಆದರೆ ನಿಮ್ಮಮ್ಮ ಸರಿ ಇರಲಿಲ್ಲ, ಅದಕ್ಕೆ ನಿಮ್ಮಪ್ಪನ ನನ್ನನ್ನು ಕರ್ಕೊಂಡು ಹೋಗು ಅಂತ ನಿನಗೆ ಹೇಳಿದ್ರು. ಇಲ್ಲ ಅಂದಿದ್ರೆ ನಿಮ್ಮಪ್ಪ ನನ್ನನ್ನು ಕರ್ಕೊಂಡು ಹೋಗು ಅಂತಿದ್ರಾ? ನೀನು ಇಲ್ಲಿ ಬಿಡ್ತೀನಿ ಅಂದ ತಕ್ಷಣ ಅವರು ಹ್ಞೂ ಅಂತಿದ್ರು.
ನೋಡು Suma, past is past, let us think about future.
ನಾನು ಫ್ಯೂಚರ್ ಬಗ್ಗೆನ ಥಿಂಕ್ ಮಾಡಿ ಹೇಳ್ತಾ ಇರೋದು ಹ್ಯಾರಿ. ಅಲ್ಲಿ ಹೋದ್ರೆ ನಮಗೆ ಲೈಫ್ ಇರೋದು, ಇಲ್ಲಿದ್ರೆ ನಿಜವಾಗ್ಲೂ ನಮಗೆ ಲೈಫ್ ಇಲ್ಲ. ನೋಡು, ಏನು ಡಿಸೈಡ್ ಮಾಡ್ತೀನಿ ನಿನಗೆ ಬಿಟ್ಟಿದ್ದು. ನೋಡು ಹ್ಯಾರಿ, ನಾವೇನು ಥಿಂಕ್ ಮಾಡಿದ್ವಿ? ಹಾಂ, ಅಲ್ಲಿಂದ ಇಲ್ಲಿಗೆ ಬರಬೇಕಾದ್ರೆ ನೀನು ನನಗೆ ಏನು ಮಾತು ಕೊಟ್ಟಿದ್ದಿ? ನೋಡು ಹ್ಯಾರಿ, ನಾನು ನಿನ್ನನ್ನು ನಂಬ್ಕೊಂಡು ಇಲ್ಲಿ ತನಕ ಬಂದೀನಿ. ಅಲ್ಲೇ ಆಸ್ಟ್ರೇಲಿಯಾ ಒಳಗೆ ನನ್ನ ಕೆಲಸನೂ ಇತ್ತು, ನಿನ್ನ ಸಲುವಾಗಿ ನಾನು ಬಿಟ್ಟು ಬಂದೆ. ಯಾಕೆ ಹೇಳು? ನೀನು ಮತ್ತೆ ಹೊಳ್ಳಿ ಆಸ್ಟ್ರೇಲಿಯಾಕ್ಕೆ ಹೋಗೋಣ ಅಂತ ಒಪ್ಕೊಂಡಿದ್ದಕ್ಕೆ. ಇನ್ಫ್ಯಾಕ್ಟ್ ಇದೆಲ್ಲ ಪ್ಲ್ಯಾನು ನೀನೇ ನನಗೆ ಹೇಳ್ಕೊಟ್ಟಿದ್ದು. ನಾನು ನಮ್ಮ ಭವಿಷ್ಯನ ಸೆಕ್ಯೂರ್ ಮಾಡ್ಕೊಳ್ಳೋದ್ರ ಸಲುವಾಗಿ ಒಪ್ಕೊಂಡು ಬಂದ್ಬಿಟ್ಟೆ. ಈಗ ನೀನು ಈ ರೀತಿ ಮೋಸ ಮಾಡ್ಬೋದಾ ನನಗ? ಎಷ್ಟು ನ್ಯಾಯ ಹ್ಯಾರಿ ಇದು?
Mama, don't cry, Mama. Why are you crying, Mama? Mama, please, we'll stay here only. Please agree with Papa.
ನೋಡ್ದಿಯಾ, you don't come in between us, okay? It's better you stay far away from us.
Papa, please, we stay here only, Papa.
Don't cry ಮಾ.
Please tell Mama.
Okay ಮಾ, I will talk with her. You go and play, okay? Don't worry.
Okay, Papa.
Okay, don't cry, smile.
You tell we stay here, then only I will smile.
ನೋಡು ಸುಮಾ, ಆ ಹುಡುಗಿ ಗೊತ್ತಾಗತ್ತೈತಿ, ನಿನಗೆ ಗೊತ್ತಾಗತ್ತಿಲ್ಲ.
Why ಪುಟ್ಟ, you don't like your mother?
I like you so much, Mama. I love you. Also, I love everyone here. Preeti Atte is so good. Another few days, one small cute baby is coming. I want to play with baby.
Diya, you go and play ಮಾ, I will talk with mamma.
Okay, Papa.
ನೋಡಿದೆ ಸುಮಾ, ಆ ಹುಡುಗಿಗೆ ತಿಳಿಯಾಕತ್ತೈತಿ, ನಿನಗೆ ಗೊತ್ತಾಗತ್ತಿಲ್ಲಲ್ಲ.
ಇಲ್ಲಿ ನೋಡು ಹ್ಯಾರಿ, ನೀ ನನಗೆ ಮಾತು ಕೊಟ್ಟಿದ್ದಿ, you should come with me. ಇಲ್ಲಾಂದ್ರೆ ನನಗೆ ಎಲ್ಲ ಆಸ್ತಿ ಬರ್ದು ಕೊಟ್ಬಿಡು, ನಾನು ಹೋಗ್ಬಿಡ್ತೇನೆ.
ಏನು ಆಸ್ತಿ ಬರ್ಕೊಡ್ಬೇಕಾ? ಆಮೇಲೆ ಮುಂದೆ ನಮ್ಮ ಜೀವನ?
ಅದಕ್ಕಲ್ಲ ನಾನು ಹೇಳಕತ್ತಿದ್ದು ಹ್ಯಾರಿ, ನನಗೆ ನೀನಂದ್ರೆ ಭಾಳ ಇಷ್ಟ, ನಿನ್ ಬಿಟ್ಟು ಹೋಗಕ್ಕೆ ನನಗೆ ಇಷ್ಟ ಇಲ್ಲ. ಪ್ಲೀಸ್ ಒಪ್ಕೋ. ನಾನು ನೀನು ಹೆಂಗೆ ಪ್ಲ್ಯಾನ್ ಮಾಡಿದ್ವಿ ಅದೇ ಥರ ಪ್ಲ್ಯಾನ್ ಮಾಡಿಕೊಂಡು ವಾಪಸ್ ಆಸ್ಟ್ರೇಲಿಯಾಕ್ಕೆ ಹೋಗಿ ಸೆಟ್ಲ್ ಆಗೋಣ.
ಸುಮಾ, ಅಳ್ಬೇಡ.
ಇಲ್ಲ, I want to go to Australia, Harry. Please be with me always.
ಸರಿ, ನನಗೆ ಸ್ವಲ್ಪ ಟೈಮ್ ಕೊಡು, ನೀ ಸ್ವಲ್ಪ ರೆಸ್ಟ್ ತಗೋ, ನಾನು ಆಮೇಲೆ ಬರ್ತೇನೆ ನಿನ್ನ ಜೊತೆಗೆ, ಆಮೇಲೆ ಮಾತಾಡ್ತೀನಿ.
ನಾನು ಹೇಳಿದ ನೆನಪೊಳಗಿರಲಿ.
ಓಕೆ.
ಹೆಂಗೆ ಇಷ್ಟು ತಿಳಿಸಿ ಹೇಳಿದೆ, ಸಿಟ್ಟು ಮಾಡಿ ಹೇಳಿದೆ, ಒಂದು ಸ್ವಲ್ಪ ಹೋಗ್ಲೇ ಇಲ್ಲ ಅವನ ತಲೆ ಒಳಗೆ. ಅದಕ್ಕೆ ಎಮೋಷ್ನಲಿ ಅವನ್ನ ಬ್ಲ್ಯಾಕ್ ಮೇಲ್ ಮಾಡಿಬಿಟ್ಟೆ. ಯಾವುದ ಕಾರಣಕ್ಕೂ ಹಿಂದೆ ಸರಿಯೋ ಮಾತೇ ಇಲ್ಲ. ನಾನು ಪ್ಲ್ಯಾನ್ ಮಾಡಿದ್ರ ಪ್ರಕಾರ ಸಕ್ಸಸ್ ಆಗಬೇಕು, ವಾಪಸ್ ನಾ ಹೋಗಿ ಸೆಟ್ಲ್ ಆಗಬೇಕಲ್ಲಿ ಅಷ್ಟೇ. ಒಂದು ಸಲ ನನ್ನ ಕೈಯಾಗಿ ಪ್ರಾಪರ್ಟಿ ಪೇಪರ್ಸ್ ಎಲ್ಲ ಬರಲಿ, ಆಮೇಲೆ ಇವ್ರನ್ನೆಲ್ಲರನ್ನು ಹೆಂಗೆ ಆಟ ಆಡಿಸ್ತೇನೆ ನೋಡ್ತಿರು. ಈಗ ಸುಮ್ಮನೆ ಸ್ವಲ್ಪ ಮಲ್ಕೊಂಡಾಗ ಮಾಡ್ತೇನೆ, ಆಮೇಲೆ ಮತ್ತೆ ನಾಟಕ ಚಾಲು ಮಾಡ್ತೇನೆ.
ಓ, ಮಲಗಿಬಿಟ್ಟಾಳಲ್ಲ ಈಕಿ. ಛೇ, ಏನಪ್ಪ ಮಾಡೋದೀಗ? ಒಂದು ಕಡೆಗೆ ಈಕಿ, ಇನ್ನೊಂದು ಕಡೆಗೆ ನಮ್ಮ ಅಪ್ಪ ಅಮ್ಮ. ನನಗೆ ನಮ್ಮ ಅಪ್ಪ ಅಮ್ಮಗೆ ಮೋಸ ಮಾಡಿ ಹೋಗಕ್ಕೆ ಇಷ್ಟ ಇಲ್ಲ. ನನ್ನನ್ನು ನಂಬ್ಕೊಂಡು ಬಂದಂಥ ಈಕಿಗೂ ಮೋಸ ಮಾಡೋಕೆ ಇಷ್ಟ ಇಲ್ಲ. ಸುಮಾ, ಏನು ಸುಮಾ ಹೇಳ್ದಂಗೆ ಕೇಳಿ, ಮುಂಚೆ ಹೆಂಗೆ ಪ್ಲ್ಯಾನ್ ಮಾಡಿದ್ವಿ ಅದೇ ಥರ ಮಾಡಿ ವಾಪಸ್ ಆಸ್ಟ್ರೇಲಿಯಾಕ್ಕೆ ಹೋಗ್ಬಿಡೋಣ. ನನ್ನ ಮಗಳು ಇಲ್ಲೇ ಇರೋಣ ಅಂತ ಹೇಳಕತ್ತಾಳ, ಈಕಿ ಹಠ ಮಾಡಕತ್ತಾಳ. ಏನು ಮಾಡಲಿ? ಇಲ್ಲ, ಸುಮಾಗ ನಾನಂದ್ರೆ ಭಾಳ ಇಷ್ಟ. ಸುಮ್ಮನಾಕಿ ಹೇಳ್ದಂಗೆ ಕೇಳೋಣ. ಹ್ಞೂ ಹೌದು, I love you Suma. Harisha, ನೀ ಈಗಂತೂ ಭಾಳ ಚಂದ ಕೆಲಸ ಮಾಡಕತ್ತೀನಿ ನೋಡಪ್ಪ. ಭಾಳ ಅಂದ್ರೆ ಭಾಳ ಚಂದ ಮೇಂಟೈನ್ ಮಾಡಿದ್ದಿ.
ಅಣ್ಣ.
ಪ್ರೀತಿ, ನನ್ನನ್ನು ಕ್ಷಮಿಸ್ಬಿಡು ಪ್ರೀತಿ. ಇನ್ಮೇಲೆ ನಾನೆಲ್ಲ ನಿಮ್ಮ ಜೊತೆಗೆ ಚಂದಾಗಿರ್ತೀನಿ. ನನ್ನ ಅಪ್ಪಗ ಅಮ್ಮಗ ನಿನಗ ಎಲ್ಲ ಮೋಸ ಮಾಡಕ್ಕೆ ನಿಂತಿದ್ದೆ.
ಇರ್ಲಿ ಅಣ್ಣ, ನೀನೇನು ಬೇಜಾರು ಮಾಡ್ಕೋಬೇಡ. ನೀನು ಇಲ್ಲಿರ್ತಿ ಅಂದ್ರೆ ಅಷ್ಟೇ ಖುಷಿ ನನಗೆ. ಅಪ್ಪಾಜಿ ಮಮ್ಮಿ ನೀನು ನೋಡ್ಕೊಂಡು ಇಲ್ಲೇ ಇದ್ಬಿಟ್ರೆ ಅದಕ್ಕಿಂತ ಖುಷಿ ಬೇರೆ ಯಾವುದೂ ಇಲ್ಲ.
ಪ್ರೀತಿ.
ಹರೀಶ, ನೀ ಅದಕ್ಕೂ ಯೋಚನೆ ಮಾಡ್ಬೇಡಪ್ಪ. ನೀ ಏನು ಓದ್ಬೇಕಂತಿದಿ, ಏನು ಮಾಡ್ಬೇಕಂತಿದಿ, ಎಲ್ಲಿ ಹೋಗ್ಬೇಕಂತಿದಿ ಮಾಡು. ನಿನ್ ಜೊತೆಗೆ ನಿಮ್ಮಪ್ಪ ನಾನು ಯಾವಾಗಲೂ ಜೊತೆಗಿರ್ತೇವೆ. ನೀ ಚಿಂತೆ ಮಾಡ್ಬೇಡ ಮಗನ.
ಮಮ್ಮಿ, ಒಂದು ಕಡೆ ಹೆಂಡತಿ, ಇನ್ನೊಂದು ಕಡೆ ಅಪ್ಪ ಅಮ್ಮ, ಇಬ್ರು ನಂಗೆ ಎರಡು ಕಣ್ಣು ಇದ್ದಂಗೆ. ಎರಡು ಕಣ್ಣೊಳಗೆ ಯಾವ ಕಣ್ಣು ಬೇಕಂತ ಕೇಳಿದ್ರೆ ಏನು ಹೇಳಲಿ ನಾನು? ಛೇ ದೇವ್ರೇ, ನನಗೆ ಈ ಕಷ್ಟದಿಂದ ಪಾರ್ ಮಾಡಪ್ಪ. ಇದರಿಂದ ಪಾರಾಗುವಂಥ ಧೈರ್ಯ ಕೊಡು. ಯಾರ ಮಾತು ಕೇಳಲಿ? ನನ್ನ ಹೆಂಡತಿನೋ ಅಪ್ಪ ಅಮ್ಮನೋ? ನಾನು ಇಲ್ಲಿ ಬಂದಮೇಲೆ ಆಸೆಗಳನ್ನ ಕಟ್ಕೊಳಕ್ಕೆ ಶುರು ಮಾಡಿದೆ. ನಮ್ಮ ಅಪ್ಪಂದು ಬಿಸ್ನೆಸ್ನ ಇನ್ನೂ ಚೆನ್ನಾಗಿ ನೋಡಬೇಕು, ಎಕ್ಸ್ಪ್ಯಾಂಡ್ ಮಾಡಬೇಕು, ಬ್ರಾಂಚಸ್ನೆಲ್ಲ ಓಪನ್ ಮಾಡಬೇಕು, ಹಂಗೆ ಮಾಡಬೇಕು, ಹಿಂಗೆ ಮಾಡಬೇಕು, ಟಾಪ್ ಲೆವೆಲಿಗೆ ಒಯ್ಬೇಕು ಅಂತೇನೆಲ್ಲ ಕನಸು ಕಟ್ಟಿದ್ದೆ. ಆದ್ರೆ ಸುಮಾ ಅಲ್ಲಿ ಹೋಗಿ ಸೆಟ್ಲ್ ಆಗೋಣ ಅಂತಾಳ. ಏನು ಮಾಡಲಿ ನಾನು? ಯಾರ ಹತ್ರ ಮಾತಾಡ್ಬೇಕು ಇದ್ರ ಬಗ್ಗೆ? ಛೇ, ಏನು ತಿಳಿಯಕತ್ತಿಲ್ಲ ನನಗೆ. ಒಂಥರ ಮನಸ್ಸ ಕಟ್ಟಿ ಹಾಕ್ದಂಗೆ ಆಗ್ಬಿಟ್ಟೈತಿ.
ಇವನು ಏನೋ ಡೀಪಾಗಿ ಯೋಚನೆ ಮಾಡಕತ್ತಾನ. ನಾನೀಗ ಸುಮ್ಮನೆ ಈಗ ಒಂದು ನಾಟಕ ಮಾಡೋಣ. ಹ್ಯಾರಿ, ಪ್ಲೀಸ್, ನಾವು ಆಸ್ಟ್ರೇಲಿಯಾಕ್ಕೆ ಹೋಗಿ ಸೆಟ್ಲ್ ಆಗೋಣ ಹ್ಯಾರಿ.
ಅಯ್ಯೋ ಸುಮಾ, ಕನ್ಸೊಳಗೂ ನೀ ಅದನ್ನು ಬಡ್ಬಡ್ಸಕತ್ತೀಯ? ಇಷ್ಟು ಮನಸ್ಸಿನ ಮೇಲೆ ಪ್ರಭಾವ ಬೀರುತ್ತಾ ನಿನಗೆ? ಏನು ಮಾಡ್ಲಪ್ಪ, ಒಳ್ಳೆ ಸಂಕಟದ ಪರಿಸ್ಥಿತಿ ಒಳಗದನ್ನಲ್ಲ ನಾನು.
Please Harry, will go to Australia.
ಏನು ಮಾಡೋದಪ್ಪ? ಇರಲಿ, ಯೋಚನೆ ಮಾಡೋಣ.